ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಸಂಚಲನ. ಇವತ್ತು ಡಿಸಿಎಂ dkshi ದೆಹಲಿಗೆ ಪ್ರಯಾಣ ಮಾಡ್ತಾ ಇದ್ದಾರೆ. ನೀರಾವರಿ ಸುಪ್ರೀಂ ಕೇಸ್ಗಳ ಬಗ್ಗೆ ವಕೀಲರನ್ನ ಭೇಟಿಯಾಗಿ ಚರ್ಚೆಯನ್ನ ಮಾಡುವಂತ ನಿಟ್ಟಿನಲ್ಲಿ ತೆರಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ರಾಜ್ಯದ ನೀರಾವರಿ ಯೋಜನೆಗಳ ವಿವಾದವನ್ನ ಕುರಿತು ಚರ್ಚಿಸಿ ಚರ್ಚಿಸಿ ನಿರ್ಧಾರವನ್ನ ಕೈಗೊಳ್ಳಬೇಕಾಗಿದೆ, ಅದಕ್ಕೆ ಅಂತ ತೆರಳ್ತಾ ಇದ್ದಾರೆ ಅಂತ. ಇದೇ ವೇಳೆ ವರಿಷ್ಠ ನಾಯಕರ ಭೇಟಿಗೂ ಕೂಡ ಪ್ರಯತ್ನ ಪಡಲಿದ್ದಾರೆ. ಹೀಗಾಗಿ ಇವತ್ತು ಸಂಜೆ ವರಿಷ್ಠರ ಭೇಟಿಗೆ ಪ್ರಯತ್ನ ಅಂತ ಹೇಳ್ತಾ ಇದ್ದಾರೆ. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಭೇಟಿಗೆ ಪ್ರಯತ್ನಿಸ್ತಿದ್ದಾರಂತೆ. ಇಬ್ರು ನಾಯಕರನ್ನ ಭೇಟಿ ಮಾಡಿ ಚರ್ಚಿಸಲಿರುವಂತ ಡಿಕೆ ಶಿವಕುಮಾರ್ ಸಿಎಂ ಕುರ್ಚಿ ಆಸೆಯ ಬಗ್ಗೆ ಪ್ರಸ್ತಾಪ ಮಾಡುವಂತ ಸಾಧ್ಯತೆ ಇದೆ. ಇವತ್ತು ಅವಕಾಶ ಸಿಗದೆ ಇದ್ರೆ ಬಿಹಾರ ಚುನಾವಣೆಯ ನಂತರ ಭೇಟಿ ಆಗಬಹುದು. ಹಾಗಾಗಿ ಇಂದೇ ಭೇಟಿಗೆ ಪ್ರಯತ್ನವನ್ನ ನಡೆಸಲಿದ್ದಾರೆ ಡಿಸಿಎಂ ಅಂತ ಹೇಳ್ತಾ ಇದ್ದಾರೆ. ಸದ್ಯ ಕಾಂಗ್ರೆಸ್ನಲ್ಲಿ ನಿಮ್ಗೆಲ್ಲ ಗೊತ್ತಾಗಿದೆ ಈಗಾಗ್ಲೇನೆ, ಏನೋ ಬೆಳವಣಿಗೆ ಆಗತ್ತಂತೆ, ಕ್ರಾಂತಿ ಆಗತ್ತಂತೆ, ನವೆಂಬರ್ ಕ್ರಾಂತಿಯಂತೆ ಅಂತ. ನವೆಂಬರ್ ತಿಂಗಳ ನಡೀತಾ ಇರೋದ್ರಿಂದ ಏನ್ ಕ್ರಾಂತಿ ಆಗತ್ತೆ ಅಂತ. ಸೊ ದೆಹಲಿಗೆ ಯಾರ್ಯಾರು ಹೋಗ್ತಾರೆ ಅಥವಾ ಹೋಗ್ತಾ ಇದ್ದಾರೆ ಅನ್ನೋದ್ರ ಮೇಲೆ ಒಂದು ಹದ್ದಿನ ಕಣ್ಣನ್ನ ಇಡ್ಲಾಗಿದೆ. ಡಿಕೆ ಶಿವಕುಮಾರ್ ಅವ್ರು ಹೋಗ್ತಾ ಇರೋದು ಸದ್ಯ ಟ್ರೆಂಡಿಂಗ್ ನಲ್ಲಿ ಇರೋದು ರಾಜಕೀಯದಲ್ಲಿ ಡಿಕೆ ಶಿವಕುಮಾರ್ ಅವರೇ. ಮುಂದಿನ ಸಿಎಂ ಅಂತೆ, ನವೆಂಬರ್ ಇಷ್ಟಕ್ಕೆ ಪದಾಗ್ರಹಣ ಮಾಡ್ಬಿಡ್ತಾರಂತೆ, ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರಂತೆ, ಸಿಎಂ ಆಗ್ತಾರೆ ಅಂತ ಕೆಲವು ಡೇಟ್ಗಳು ಕೂಡ ಓಡಾಡ್ತಾ ಇರೋದು ಗೊತ್ತಿರೋ ವಿಚಾರ. ಇದೇ ಸಂದರ್ಭದಲ್ಲಿ ದೆಹಲಿಗೆ ಭೇಟಿ ಕೊಡ್ತಾ ಇರೋದು ಸಹಜವಾಗಿ ಯಾವ ಕಾರಣಕ್ಕಿರ್ಬೋದು, ಸಿಎಂ ವಿಚಾರವಾಗಿ ಚರ್ಚೆ ಮಾಡೋದಕ್ಕೇನ ಅಂತ. ಬಟ್ ಅವ್ರು ಹೇಳ್ತಾ ಇದ್ದಾರೆ ನೀರಾವರಿ ವಿಚಾರದಲ್ಲಿ ಒಂದಷ್ಟು ಕೇಸಸ್ಗಳು ಕೋರ್ಟ್ನಲ್ಲಿ ಇದೆ, ರಾಜ್ಯದ ನೀರಾವರಿ ವಿಚಾರದಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅಂತ ತೆರಳ್ತಾ ಇದ್ದೀನಿ ಅಂತ. ಆದ್ರೂ ಅದರ ನಡುವೆಯೂ ಹೈಕಮಾಂಡ್ ನಾಯಕರನ್ನು ಭೇಟಿ ಆಗೋದಕ್ಕೂ ಕೂಡ ಪ್ರಯತ್ನ ಪಡ್ತಾ ಇದ್ದಾರಂತೆ ಮಲ್ಲಿಕಾರ್ಜುನ ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿ ನಾನು ಸಿ ಎಂ ಆಗ್ಬೇಕು ಅನ್ಕೊಂಡಿದ್ದೀನಲ್ಲ, ಅದನ್ನ ಯಾವಾಗ ಅನೌನ್ಸ್ ಮಾಡ್ತೀರಾ ಅಂತ ಕೇಳ್ಕೊಂಡ್ ಬರ್ತಾರೋ, ಬೇಗ ಅನೌನ್ಸ್ ಮಾಡಿ ಅಂತ ಹೇಳ್ಕೊಂಡ್ ಬರ್ತಾರೋ, ಅಥವಾ ನಾನು ಸಿ ಎಂ ಆಗ್ಬೇಕು ಅಂತ ತಡೆಯೋದಕ್ಕೆ ಒಂದಷ್ಟು ಮಂದಿ ನಿಂತಿದ್ದಾರೆ ಅವ್ರಿಗೆಲ್ಲ ಸುಮ್ಮನೆ ಇರೋದಕ್ಕೆ ಹೇಳಿ ಅಂತ ಹೇಳ್ಬಿಟ್ಟು ಬರ್ತಾರೋ, ಯಾವ್ದಾದ್ರು ಒಂದು ಸಂದೇಶವನ್ನು ಹೊತ್ಕೊಂಡೇ ಬರ್ತಾರೋ ಪ್ರಶ್ನೆ ಇದೆ. ಅಕಸ್ಮಾತ್ ಅವಕಾಶ ಸಿಕ್ಕಿಲ್ಲ ಅಂತಂದ್ರೆ ಬಿಹಾರ ಚುನಾವಣೆಯನ್ನ ಮುಗಿಸ್ಲೇಬೇಕಾಗುತ್ತೆ, ಮುಗಿಸಿದ ನಂತರ ಮಾತನಾಡಬಹುದಾದ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಡಿಕೆ ಶಿವಕುಮಾರ್ ಅವರು ದೆಹಲಿಗೆ ಹೋಗ್ತಾರೆ ಅಂತ ಅಂದ್ರೆ ಎಲ್ಲರೂ ಕಿವಿನೂ ನೆಟ್ಟಗಾಗ್ಬಿಡತ್ತೆ, ಏನ್ ಮಾತಾಡ್ಕೊಂಡ್ ಬರ್ಬೋದು, ಯಾರನ್ನ ಭೇಟಿ ಆಗ್ ಬರ್ಬೋದು, ಏನ್ ಸಂದೇಶವನ್ನು ತರಬಹುದು ಅಂತ. ಡಿಕೆ ಶಿವಕುಮಾರ್ ಅವರು ಹೋಗ್ತಾ ಇರುವ ಉದ್ದೇಶ ನೀರಾವರಿ ವಿಚಾರ ಅಂತಿದ್ರೂನು ಕೂಡ ಹೈಕಮಾಂಡ್ ಭೇಟಿ ಆದ್ರೆ ಏನೆಲ್ಲ ಚರ್ಚೆಗಳಾಗಬಹುದು ಅಂತ ಶಿವು?
ನಿತಿ, ಇವತ್ತು ಮಧ್ಯಾಹ್ನ D C M D K Shivakumar ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಆರರಂದು ನಾನು ದೆಹಲಿಗೆ ಹೋಗ್ತೇನೆ ಅಂತೇಳಿ ಹೇಳಿದ್ರು. ಆದ್ರೆ ಐದರಂದೇ ಅವರು ದೆಹಲಿಗೆ ತೆರಳ್ತಾ ಇದ್ದಾರೆ. ಆ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂತೆ ಮೇಕೆದಾಟು ಯೋಜನೆ, ಆ ಮಹದಾಯಿ ಯೋಜನೆ, ಹಾಗೆ ಭದ್ರಾ ಮೇಲ್ದಂಡೆ ಯೋಜನೆಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ನಲ್ಲಿ ನ್ಯಾಯಾಧಿಕರಣದ ವಿಚಾರಣೆಗಳು ಇನ್ನೂ ಹಾಗೇ ಇದೆ. ಅದರ ಬಗ್ಗೆ ಸುಪ್ರೀಂ ಕೋರ್ಟ್ ನ ವಕೀಲರ ಜೊತೆ ಮಾತನಾಡೋದಕ್ಕೆ, ಅವರು ಭೇಟಿಯನ್ನ ಮಾಡೋದಕ್ಕೆ ದೆಹಲಿಗೆ ತೆರಳ್ತಾ ಇದ್ದಾರೆ. ಆದ್ರೆ ಅದರ ಹಿಂದಿರುವಂತಹ ಲೆಕ್ಕಾಚಾರ, ಆ ಬಿಹಾರ ಮೊದಲ ಹಂತದ ಚುನಾವಣೆ ಪ್ರಚಾರ ಈಗಾಗಲೇ ಮುಕ್ತಾಯವಾಗಿದೆ ನಿನ್ನೆಗೆ. ಆ ನಾಳೆ ಚುನಾವಣೆ ಇದೆ. ಸೊ ಆ ಒಂದು ಕಾರಣಕ್ಕೆ ಎಲ್ಲರೂ ಕೂಡ ಸ್ಥಳೀಯ ನಾಯಕರನ್ನ ಹೊರತುಪಡಿಸಿ ಯಾರೆಲ್ಲ ಬೇರೆ ಬೇರೆ ರಾಜ್ಯಗಳಿಂದ ಅಥವಾ ದೆಹಲಿಯಿಂದ ಬಿಹಾರಕ್ಕೆ ಚುನಾವಣಾ ಪ್ರಚಾರಕ್ಕೆ ಹೋಗಿದ್ರು ಅವರೆಲ್ಲರೂ ಕೂಡ ತಮ್ಮ ತಮ್ಮ ಸ್ಥಳಗಳಿಗೆ ವಾಪಸ್ ಆಗ್ ವಾಪಸ್ ಆಗಿದ್ದಾರೆ. ಅದೇ ರೀತಿ ಖರ್ಗೆ ಹಾಗೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಕೂಡ ಬಿಹಾರದಿಂದ ಈಗ ವಾಪಸ್ ಆಗಿದ್ದಾರೆ, ದೆಹಲಿಗೆ ಮತ್ತೆ ಬೆಂಗಳೂರಿಗೆ ವಾಪಸ್ ಆಗಿದ್ದಾರೆ. ಸೊ ಈ ಸಂದರ್ಭದಲ್ಲೇ ವರಿಷ್ಠ ನಾಯಕರನ್ನ ಭೇಟಿ ಮಾಡುವಂತ ಒಂದು ಅವಕಾಶ ಕೂಡ ಈಗ ಡಿಕೆ ಶಿವಕುಮಾರ್ ಅವ್ರಿಗೆ ಇದೆ. ಇವತ್ತು ಬಿಟ್ರೆ ಮತ್ತೆ ನಾಳೆ ಅವರು ಎರಡನೇ ಹಂತದ ಪ್ರಚಾರದಲ್ಲಿ ಭಾಗಿಯಾಗ್ಬೇಕಾಗತ್ತೆ. ಹಾಗಾಗಿ ಮತ್ತೆ ಅವರು ಬಿಹಾರಕ್ಕೆ ತೆರಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರನ್ನ ಭೇಟಿ ಮಾಡಿ ತಮ್ಮ ಮನದಾಸೆಯನ್ನ ಹೇಳ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಪ್ರಯತ್ನವನ್ನ ಡಿಕೆ ಶಿವಕುಮಾರ್ ಅವರು ಇವತ್ತು ಮಾಡಲಿದ್ದಾರೆ. ಖರ್ಗೆ, ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿ ನನಗೆ ಈ ರೀತಿಯಾಗಿ ಮಾತು ಕೊಟ್ಟಿದ್ರು, ನನಗೆ ಎರಡೂವರೆ ವರ್ಷಗಳಾಗ್ತಾ ಇದೆ ಈಗ ಇಪ್ಪತ್ತಕ್ಕೆ, ನನಗೆ ಅವಕಾಶವನ್ನು ಮಾಡ್ಕೊಡ್ಬೇಕು ಅನ್ನುವಂತ ಡಿಮ್ಯಾಂಡ್ ಅನ್ನ ಅವರ ಮುಂದೆ, ವರಿಷ್ಠರ ಮುಂದೆ ಇಡುವಂತ ಒಂದು ಪ್ರಯತ್ನವನ್ನ ಮಾಡಲಿದ್ದಾರೆ. ಒಂದು ವೇಳೆ ಏನಾದ್ರೂ ವರಿಷ್ಠ ನಾಯಕರು ಇವತ್ತು ಭೇಟಿಗೆ ರಾತ್ರಿ ಅವಕಾಶ ಸಿಗದೆ ಹೋದ್ರೆ ಅಥವಾ ನಾಳೆ ಬೆಳಗ್ಗೆ ಅವಕಾಶಕ್ಕೆ ಸಿಗದೆ ಹೋದ್ರೆ ಇನ್ನು ಬಿಹಾರದ ಎರಡನೇ ಹಂತದ ಮತದಾನ ಮುಗಿಬೇಕಾಗತ್ತೆ, ಫಲಿತಾಂಶ ಕೂಡ ಮುಗಿಬೇಕಾಗತ್ತೆ. ನವೆಂಬರ್ ಹದಿನಾಲ್ಕರಂದು ಫಲಿತಾಂಶ ಹೊರಗೆ ಬೀಳುತ್ತೆ. ತದನಂತರದಲ್ಲಿ ಅವರು ವರಿಷ್ಠರನ್ನ ಭೇಟಿ ಮಾಡ್ಬೇಕಾಗತ್ತೆ. ಅಷ್ಟರಲ್ಲಿ siddaramaiah ಅವರು ಕೂಡ ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ ಹದಿನೈದರಂದು. ಹದಿನಾಲ್ಕಕ್ಕೆ ಫಲಿತಾಂಶ ಹೊರ ಬಿದ್ರೆ ಹದಿನೈದರಂದು ದೆಹಲಿಗೆ ಅವರು ಕೂಡ ತೆರಳ್ತಾ ಇದ್ದಾರೆ. ಆ ಸಂಪುಟ ಪುನರ್ರಚನೆ ಬಗ್ಗೆ ಹೈಕಮಾಂಡ್ ನಾಯಕರ ಜೊತೆ ಚರ್ಚೆಯನ್ನ ಮಾಡಿ ಅದಕ್ಕೆ ಒಪ್ಪಿಗೆಯನ್ನ ಪಡೆಯುವಂತ ಒಂದು ಪ್ರಯತ್ನವನ್ನ siddaramaiah ಮಾಡ್ತಾ ಇದ್ದಾರೆ. ಅಷ್ಟರೊಳಗೆ ನಾನು ನನ್ನ ಕೆಲಸವನ್ನ ಮುಗಿಸ್ಬೇಕು ಅಂತ ಹೇಳಿ ಡಿಕೆ ಶಿವಕುಮಾರ್ ಅವರೀಗ ಮುಂದಾದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಇವತ್ತೇ ವರಿಷ್ಠ ನಾಯಕರನ್ನ ಭೇಟಿ ಮಾಡಿ ತಮ್ಮ ಬೇಡಿಕೆಯನ್ನ ಅವರ ಮುಂದೆ ಇಡುವಂತ ಸಾಧ್ಯತೆಗಳಿದೆ ನೀತಿ.
ಓಕೆ, thank you Shiva ತಮ್ಮೆಲ್ಲ ಡೀಟೇಲ್ಸ್ಗಾಗಿ.